ಒಂದು ವರ್ಷದ ಹಿಂದೆಯಿಂದನೂ ಸನ್ಮಾನ್ಯ ಕೆ.ಎನ್. ರಾಜಣ್ಣವರ ಬಗ್ಗೆ ಒಂದು ಗ್ರಂಥವನ್ನು ತರಬೇಕು. ಬಾಲ್ಯದಿಂದನೂ ಅವರ ರಾಜಕೀಯ ಇರ್ಬೋದು, ಅವರ ವಿದ್ಯಾಭ್ಯಾಸ ಇರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿರ್ಬೋದು, ಅವ್ರು ಯಾವ ರೀತಿ ನಡೆದು ಬಂದರು ಅನ್ನೋ ಒಂದು ಕಲ್ಪನೆಯನ್ನು ಇವತ್ತು ನಾಡಿನ ಜನಗೆ ತೋರಿಸ್ಬೇಕು, ಅದನ್ನು ಒಂದು ಗ್ರಂಥದ ರೂಪದಲ್ಲಿ ತರಬೇಕು ಅಂತೇಳಿ ಕಳೆದ 1-1.5 ವರ್ಷದಿಂದ ಅವರೆಲ್ಲ ಇಡೀ ರಾಜ್ಯದಲ್ಲಿ ಯಾರೆಲ್ಲ ಹಿರಿಯ ಸಾಹಿತಿಗಳಿದ್ದಾರೆ, ಅವರ ಸ್ನೇಹಿತರಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಮತ್ತು ಅವರ ಫ್ಯಾಮಿಲಿ, ಸೊ ಹೀಗೆ ಅವರೊಂದು ಪಟ್ಟಿ ಮಾಡಿಕೊಂಡು ಕಳೆದ 1.5 ವರ್ಷದಿಂದಲೂ ಈ ಒಂದು ಗ್ರಂಥಕ್ಕೆ ಭಾಳಷ್ಟು ಶ್ರಮವನ್ನು ವಹಿಸಿ ಕಡೆದಾಗಿ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಮೇ 13ನೇ ತಾರೀಕು ಈ ಒಂದು ಕಾರ್ಯಕ್ರಮ ಮೊದಲನೇ ದಿನಾಂಕವನ್ನು ನಿಗದಿಯಾಗಿತ್ತು. ಸೊ ಅವತ್ತು ಕಾರಣಾಂತರದಿಂದ ಒಂದು ಕಾರ್ಯಕ್ರಮವನ್ನು ಏನಕ್ಕೆ ನಾನು ಮುಂದೂಡಿದೆ ಅಂತೇಳಿ ಅವತ್ತು ನಾನು ಪತ್ರಿಕಾಗೋಷ್ಠಿ ಮಾಡಿ ಅವತ್ತು ಆ ಕಾರ್ಯಕ್ರಮವನ್ನು ಮುಂದೂಡಿದಾದ ಮೇಲೆ ಈಗ ಇದೇ ತಿಂಗಳು ಜೂನ್ 21ನೇ ತಾರೀಕು ಮತ್ತೆ ಒಂದು ಕಾರ್ಯಕ್ರಮವನ್ನು ಆ ದಿನಾಂಕ ನಿಗದಿ ಮಾಡಿ ಇವತ್ತು ರಾಜ್ಯದಲ್ಲಿ ಯಾರೆಲ್ಲ ಸನ್ಮಾನ್ಯ ಕೆ.ಎನ್. ರಾಜಣ್ಣವರ ಸ್ನೇಹಿತರಿದ್ದಾರೆ, ಅವ್ರದ್ದೇ ಆದಂಥ ಒಂದು ರಾಜ್ಯದಲ್ಲಿ ರಾಜಕಾರಣಿಗಳಿರ್ಬೋದು ಮತ್ತು ಸಹಕಾರಿಗಳು ಇರ್ಬೋದು, ಅವರೆಲ್ಲರೂ ಜೊತೆಯಾಗಿ ಕೂಡಿ ಇವತ್ತು ಅವರ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಮಾಡಬೇಕು ಅಂತೇಳಿ ಎಲ್ಲರೂ ವಾಲಂಟಿಯರ್ ಆಗಿ ಭಾಳ ಒಂದು ವಿಜೃಂಭಣೆಯಿಂದ ಮಾಡಬೇಕು, ಇದು ಕಾರ್ಯಕ್ರಮ ಒಂದು ರಾಜ್ಯದಲ್ಲಿ ಇತಿಹಾಸವಾಗಿ ಉಳಿಬೇಕು ಅಂತ ಹೇಳಿ ಎಲ್ಲರೂ ಶ್ರಮವಹಿಸಿ ಒಂದು ಬೃಹತ್ತಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಕೇಂದ್ರ ಸಚಿವರಾದಂಥ ಸೋಮಣ್ಣವರು, ಸೊ ಹೀಗೆ ಭಾಳಷ್ಟು ಜನ ಹಿರಿಯ ಸಚಿವರುಗಳು ಯಾರೆಲ್ಲ ರಾಜಣ್ಣವ್ರ ಜೊತೆ ಹೆಚ್ಚು ಒಡನಾಟ ಇದ್ದಾರೆ, ಎಲ್ಲ ಸ್ನೇಹಿತರಿದ್ದಾರೆ, ಬೇರೆ ಪಕ್ಷದವರು ಎಲ್ಲರೂ ಸೇರಿ ಇದು ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥದ್ದು. ಸೊ ಅದರಿಂದ ಈ ಜಿಲ್ಲೆಯ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು 75ನೇ ವರ್ಷದ ಅಮೃತ ಮಹೋತ್ಸವ ಹಾಗೂ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆರವೇರಿಸ್ತಾ ಇರುವಂಥದ್ದು. ಮತ್ತು ಬರಗೂರು ರಾಮಚಂದ್ರಪ್ಪ ಅವರು ಹಿರಿಯ ಸಾಹಿತಿಗಳಿದ್ದಾರೆ, ಅವರು ಆಶಯ ಭಾಷಣವನ್ನು ಹಿರಿಯ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪ ಅವರು ನೆರವೇರಿಸುವಂಥದ್ದು. ಸೊ ಹೀಗೆ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಅವರು, ಮುನಿಯಪ್ಪ ಅವರು, ಸತೀಶ್ ಜಾರಕಿಹೊಳಿ ಅವರು, MB. Patil ಅವರು, ಮಹಾದೇವಪ್ಪ ಅವರು, ರಾಮಲಿಂಗಾರೆಡ್ಡಿ ಅವರು, ಜಾರ್ಜ್ ಅವರು, ಚಲುವರಾಯ ಸ್ವಾಮಿ ಅವರು, ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್ ಅವರು, ಜಮೀರ್ ಅಹಮದ್, ಸುರೇಶ್ ಅವರು, ಬೈರತಿ ಸುರೇಶ್ ಅವರು, ವೆಂಕಟೇಶ್ ಅವರು. ಸೊ ಹೀಗೆ ಭಾಳ ಜನ ಸಚಿವರುಗಳು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು, ಪಕ್ಷಾತೀತವಾಗಿ ಶಾಸಕರುಗಳು, ಮಾಜಿ ಶಾಸಕರುಗಳು, ಸೊ ಹೀಗೆ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕನಿಷ್ಠ ಇಡೀ ರಾಜ್ಯದಿಂದ 1.5ರಿಂದ 2 ಲಕ್ಷಕ್ಕಿಂತ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಮತ್ತು ಎಲ್ಲರೂ ಅವರು ವಾಲಂಟಿಯರ್ ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥದ್ದು. ಯಾಕಂದರೆ ಇದೇನು ರಾಜಕೀಯ ಕಾರ್ಯಕ್ರಮ ಅಲ್ಲ, ಇದು ಸ್ನೇಹಿತರು ಮಾಡ್ತಾ ಇರುವಂಥ ಕಾರ್ಯಕ್ರಮದಿಂದ ಇಡೀ ರಾಜ್ಯದಲ್ಲಿ ಬರುವಂಥ ಯಾರೆಲ್ಲ ಸಹಕಾರಿಗಳು ಬರ್ತಾರೆ, ರಾಜಣ್ಣವ್ರ ಸ್ನೇಹಿತರು ಬರ್ತಾರೆ, ರಾಜಕಾರಣಿಗಳು ಬರ್ಬೋದು, ಮತ್ತು ಅವ್ರ ವೆಲ್ ವಿಷರ್ಗಳು. ಸೊ ಏನು ಇಡೀ ರಾಜ್ಯದಿಂದ ಬರುವಂಥವ್ರು ಎಲ್ಲರೂ ವಾಲಂಟಿಯರ್ ಬರ್ತಾ ಇರೋದ್ರಿಂದ ಕನಿಷ್ಠ 1.5ರಿಂದ 2 ಲಕ್ಷ ಜನ ಇದೇ ತಿಂಗಳು 21ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಇದೇ ನಮ್ಮ ಸರ್ಕಾರಿ ಇದೇ ಮೈದಾನದಲ್ಲಿ ಬರ್ತಾ ಇರುವಂಥದ್ದು. ಸೊ ಅದರಿಂದ ಇದರಲ್ಲಿ ಯಾವುದೂ ಶಕ್ತಿ ಪ್ರದರ್ಶನ ಅಲ್ಲ. ಮೊದಲನೇದಾಗಿ ಹೇಳಬೇಕು ಅಂತೇಳಿದರೆ ಇದು ರಾಜಣ್ಣವ್ರದ್ದೇನೋ ಶಕ್ತಿ ಪ್ರದರ್ಶನ ಅಲ್ಲ, ಅವರ ಸ್ನೇಹಿತರೆಲ್ಲರೂ ಸೇರಿ 75ನೇ ವರ್ಷ ವಸಂತ ಅಮೃತ ಮಹೋತ್ಸವ ಜೊತೆಗೆ ಅವರ ಬಗ್ಗೆ ಅಭಿನಂದನಾ ಗ್ರಂಥ, ಇದನ್ನು ನಾವೆಲ್ಲ ರಾಜ್ಯ ಜನಕ್ಕೆ ತೋರಿಸ್ಬೇಕು. ಅವ್ರ ಬಗ್ಗೆ ಯಾರೆಲ್ಲ, ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳಷ್ಟು ಅವರು ಕೆಲಸಗಳು ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ಏನೆಲ್ಲ ಸಣ್ಣ ಸೊಸೈಟಿಗಳಿದ್ದಾವೆ, ಆ ಸೊಸೈಟಿಗಳನ್ನ ಅಭಿವೃದ್ಧಿ ಮಾಡೋದ್ರಲ್ಲಿ ಮತ್ತು ರೈತರುಗಳಿಗೆ ಭಾಳಷ್ಟು ನಿಮಗೆಲ್ಲ ಜಿಲ್ಲೆಯಲ್ಲಿ ಏನೆಲ್ಲ ಕೆಲಸಗಳು ಮಾಡಿದ್ದಾರೆ ಅನ್ನೋದು ನಿಮಗೆ ಅಷ್ಟು ಭಾಳಷ್ಟು ಗೊತ್ತಿದೆ. ಇಡೀ ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ, ಈಗ ಜಿಲ್ಲಾ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷ ಆಗಿರುವಂಥದ್ದು ಮತ್ತು ಸಹಕಾರ ಸಚಿವರಾಗಿರುವಂಥದ್ದು. ಸೊ ಏನೆಲ್ಲ ಅವರು ರೈತರುಗಳಿಗೆ ಅನುಕೂಲ ಮಾಡಿದ್ದಾರೆ, ಯಾವ ರೀತಿ ಜಿಲ್ಲಾ ಕೇಂದ್ರ ಬ್ಯಾಂಕಿಂದ ಅನುಕೂಲ ಆಗಿದೆ ಅನ್ನೋದನ್ನು ನಿಮಗೆಲ್ಲರಿಗೂ ಮಾಹಿತಿ ಗೊತ್ತೇ ಇದೆ. ಸೊ ಅದರಿಂದ ನಾನೇನು ಹೆಚ್ಚು ಆ ಬ್ಯಾಂಕಿನ ವಿಚಾರ ಹೇಳೋಕ್ಕೆ ಹೋಗೋದಿಲ್ಲ. ಸೊ ಅದರಿಂದ ಅವರೆಲ್ಲ ಸ್ನೇಹಿತರುಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಸಹಕಾರನೂ ಬೇಕು. ನಾವೇನೇ ಇವತ್ತು ಮಾತಾಡಿದ್ರು ಇವತ್ತು ನೀವೆಲ್ಲ ಪತ್ರಿಕಾ ಸ್ನೇಹಿತರು ನಿಮ್ಮ ಸಹಕಾರ ಇರಬೇಕು. ಆ ಸಹಕಾರ ಅಂತ ಹೇಳಿದ್ರೆ ಹೆಚ್ಚು ಪ್ರಚಾರ ಮಾಡಬೇಕು. ಸೊ ಪ್ರಚಾರ ಮಾಡಬೇಕು ಅಂತ ನಾನು ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ವಿನಂತಿಯನ್ನು ಮಾಡಿಕೊಂಡು ಎಲ್ಲರೂ ನಿಮಗೂ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತೇಳಿ ಎಲ್ಲ ನಮ್ಮ ಜಿಲ್ಲೆಯ ಪತ್ರಿಕಾ ಸ್ನೇಹಿತರಿಗೂ ನಾನು ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದೀನಿ. ಅದನ್ನೇ ಎಲ್ಲರಿಗೂ ಇನ್ವಿಟೇಷನ್ ಅಂತ ತಿಳ್ಕೊಂಡು ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ನಾನು ಎಲ್ಲರನ್ನೂ ವಿನಂತಿಯನ್ನು ಮಾಡ್ಕೊಳ್ತೀನಿ.